ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಗದಗ ಜಿಲ್ಲೆಯ ರೋಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಚಿಕ್ಕಮಣ್ಣೂರು ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದ ಶ್ರೀಯುತ ಭರಮಗೌಡ ಹನುಮಂತಗೌಡ ಪಾಟೀಲ್ ಅವರು ಇಂದು ನಮ್ಮ ಜೊತೆ ಸಂದರ್ಶನದಿದ್ದಾರೆ. ಈ ಸಂದರ್ಶನದ ಮೂಲ ಅಜೆಂಡಾ, ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ತಾಲೂಕು ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು ಮತ್ತು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಆಗಿರ್ಬೋದು. ಈ ಚುನಾವಣಾ ವಿಷಯದಲ್ಲಿ ನಮ್ಮ connect India ಮಾಧ್ಯಮ ತಂಡದ ವತಿಯಿಂದ ಒಂದು ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಅವರು ಮಾಡಿರುವಂತ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಅವರು ರಾಜಕೀಯ ಹೇಗೆ ಬಂದರು, ಅವರ ರಾಜಕೀಯ ಉದ್ದೇಶ, ಅವರ ರಾಜಕೀಯ ಹಿನ್ನೆಲೆ ಯಾವ ರೀತಿ ಇತ್ತು ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಂಡ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್. ಸರ್ ತಮ್ಮ ಹೆಸರು, ತಮ್ಮ ಊರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರು ಸರ್?
ನಮ್ಮ ನನ್ನ ಹೆಸರು ಭರಮಗೌಡ ಹನುಮಂತಗೌಡ ಪಾಟೀಲ್ ರೀ.
ಓಕೆ.
ಚಿಕ್ಕಮಣ್ಣೂರು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಸದಸ್ಯರು, ಹಾಲಿ ಉಪಾಧ್ಯಕ್ಷರು ನಮ್ಮ ಮನೆಯವರು.
ಮಾಜಿ ಸದಸ್ಯರು. ಓಕೆ. ಈಗ ತಮ್ಮ ಮನೆಯವರು ಹಾಲಿ ಉಪಾಧ್ಯಕ್ಷರು.
ಉಪಾಧ್ಯಕ್ಷರು.
ಸರಿ ಸರ್. ಸರ್ ಈಗ ತಮ್ಮ ರಾಜಕೀಯ ಎಲ್ಲಿಂದ ಹೇಗೆ ಪ್ರಾರಂಭವಾಯಿತು ಸರ್?
ನಮ್ಮ ರಾಜಕೀಯ ಹಿಂದ ನಮ್ಮ ತಂದೆಯವರಿಂದನ ಬಂದೈತ್ರಿ ಈ ಮನೆತನ ರಾಜಕೀಯದಿಂದ.
ಓಕೆ. ಹ್ಮ್
ಹಿಂದ ಸ್ವಾತಂತ್ರ್ಯ ಹೋರಾಟದಾಗನ ಭಾಗವಹಿಸ್ಯಾರಿ ನಮ್ಮ ಅಪ್ಪರು.
ಹ್ಮ್ ಹ್ಮ್ ಹ್ಮ್
ಅವಾಗಿಂದನ ನಾವು ರಾಜಕೀಯಾಗ ಇದೀವಿ.
ಓಕೆ.
ಎಲ್ಲದ್ರಾಗೂ ಏನ ಇದ್ರು ಮುಂದ್ ನಿಂತ್ ಮಾಡ್ತಿದ್ದೀರಿ ಅವ್ರು ಹೋಗಿ.
ಹ್ಮ್ ಹ್ಮ್ ಹ್ಮ್
ರೈಲ್ವೆ ಸ್ಟ್ರೈಕ್ ಮಾಡ್ಲಿ, ಮತ್ ಏನೇನೋ ಅವಾಗ ಸ್ವಾತಂತ್ರ್ಯ ಇದನ್ ಮಾಡೋ ಸಲುವಾಗಿ ಅವಾಗ ಹೋಗಿ ಮಾಡ್ತಿದ್ರು.
ಹ್ಮ್ ಹ್ಮ್
ಎಲ್ಲ ಎಲ್ಲ ಚಳವಳಿಗೂ ಭಾಗವಹಿಸ್ಯಾರ ನಮ್ಮ ಅಪ್ಪರು.
ಓಕೆ.
ನಮಗ್ ನಾವು ಸಣ್ಣರಿದ್ವಿ ಅವಾಗ, ನಮ್ಗೆ ತಿಳಿತೈತಿ ಆತ.
ಹ್ಮ್ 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 ಎಸ್ ಸರ್.
ಈಗ ಅವರು ಮಾಡ್ಕೊಂತ ಬಂದ್ರು, ನಾವು ಅದ ದಾರ್ಯಾಗನ ಅದೀವ್ರಿ, ನಾವು ರಾಜಕೀಯಾಗ ಅದೀವಿ,
ಹಿಂಗಾಗಿ ತಮ್ಮ ತಂದೆಯವರು ಮಾಡ್ತಾ ಇರ್ಬೋದ್ರೆ ತಾವು ಕೂಡ ರಾಜಕೀಯದೊಳಗೆ ತಪ್ಪರ ಸರಿ ಸರ್, ಈಗ ತಾವು ಸದಸ್ಯರಾಗಿ ಎರಡು ಬಾರಿ ಆಯ್ಕೆ, ಒಂದು ಒಂದು ಬಾರಿ ತಾವು ಆಯ್ಕೆ ಇದ್ರಿ, ಮತ್ತೊಂದು ಬಾರಿ ತಮ್ಮ ಧರ್ಮಪತ್ನಿಯವರು ಆಯ್ಕೆ ಆದ್ರು.
ತಾವು ಮಾಡ್ಕೊಂತ ಇದೀವ್ರಿ. ಹ್ಞೂ ರೀ, ಹ್ಞೂ ರೀ.
ಸರ್ ಈಗ ತಾವು ಆಯ್ಕೆ ಆಗ್ಕಿಂತ ಮುಂಚೆ ತಮ್ಮ ವಾರ್ಡ್ ಮತ್ತು ಡೆವಲಪ್ಮೆಂಟ್ ವಿಷಯದಲ್ಲಿ ಸರ್ ತಮ್ಮ ವಾರ್ಡ್ ಯಾವ ರೀತಿ ಇತ್ತು, ತಮ್ಮ ಊರು, ಮತ್ತೆ ಈಗ ಯಾವ ರೀತಿ ಡೆವಲಪ್ಮೆಂಟ್ ಇದೆ ಸರ್?
ಈಗ ಗೌರ್ಮೆಂಟ್ ಕೆಲಸ ಏನು ರೋಡ್ ಆಗ್ಲಿ, ಮನಿ ಆಗ್ಲಿ, ಪ್ಲಾಟು ಗೀಟು ಬರ್ತಾವ್ರೆ.
ಹ್ಮ್
ಅವನ್ನ ರೋಡ್ ಎಲ್ಲೆಲ್ಲಿ ಬಂದಾವ ಅವನ್ನ ನಾವು ಎಲ್ಲಿ ಅವಶ್ಯ ಐತಿ ಅವ್ನ ಮಾಡ್ಕೊಂತ ಬಂದೀವಿ. ಊ ಅಂದ್ರ ವಾರ್ಡು ಏನಿಲ್ರಿ ನಮ್ಮ, ಇಡೀ ಊರ ನಾಲ್ಕು ಮಂದಿ ಮೆಂಬರು, ಇಡೀ ಊರ ಮಾಡುದು.
ಓಕೆ. ಹ್ಮ್ ಹ್ಮ್
ಎಲ್ಲಿ ಅವಶ್ಯ ಐತಿ ಅಲ್ಲಿ ನಾವು ಆ ಕೆಲಸ ಮಾಡಿ ಕೆಲಸ ಮಾಡ್ಕೊಂತ ಬಂದೀವ್ರಿ.
ಓಕೆ.
ಹ್ಮ್
ಊರು ನೀವು ನಾಲ್ಕು ಜನ ಸೇರ್ಬಿಟ್ಟು ಒಂದು ಕೆಲಸ.
ಸೇರ್ಬಿಟ್ಟು ಒಂದ್ ಇಲ್ಲಿ ಇಂತಲ್ಲಿ ಅವಶ್ಯ ಐತೆಪ್ಪ ಇಲ್ಲಿ ಹಾಕ್ಬೇಕಂತ ಹಾಕಿ ಕೆಲಸ ಮಾಡೀವ್ರಿ.
Yes sir.
ಹ್ಮ್
sir ಈಗ ತಮ್ಮಲ್ಲಿ ನೀವು ಕುಡಿಯೋಕ್ ಕುಡಿಯೋಕಾಗಿರ್ಬೋದು, ಬಳಸಕ್ಕಾಗಿರ್ಬೋದು ನೀರಿನ ವ್ಯವಸ್ಥೆ ಯಾವ ತರ ಇದೆ ಸರ್ ಇಲ್ಲಿ?
ಇಲ್ಲೇ ಕುಡಿಯಾಕಂದ್ರ ಮಲಪ್ರಭಾ ಡ್ಯಾಮಿಂದು ಕಾಲುವೆ ಬ ಐತ್ರಿ, ಇಲ್ಲೇ ನಮ್ಮ ಊರ್ ಮ್ಯಾಗ ಹೋಗೈತಿ.
ಓಕೆ.
ಕುಡಿಯೋ ನೀರ್ ಬರ್ತೈತ್ರಿ ಅದ್ರಾಗ.
ಹ್ಮ್
ಬಳಸಾಕಂತೂ ಇಲ್ಲಿ ಎರಡು ಬೋರ್ ಹಾಕ್ಸಿವ್ರಿ ನಾವು ಸ್ವಂತ ಪಂಚಾಯತಿ ವತಿಯಿಂದ.
ಹ್ಮ್ ಹ್ಮ್ ಹ್ಮ್
ಆ ಬೋರ್ನ ನೀರ್ ನೀರ್ ಸಾಕಷ್ಟು ನೀರ್ ಬರ್ತೈತಿ.
ಓಕೆ.
ಮ- ಬಳಸಕ್ಕೆ ಅವು ಮಾಡ್ತೀವಿ. ಕುಡಿಯಾಕ ಎರಡು ದಿನಕ್ಕೊಮ್ಮೆ ಹಿಂಗ ಕುಡಿ ನೀರು ಬಿಡ್ತಾರೆ, ಬಿಡಿಸ್ತೀವಿ, ನಾವೇ ಬಿಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಥವಾ ಡೈಲಿ ಅಂತೂ ಕುಡಿಯಾಕ ಒಂದ್ ಒಂದ್ ತಾಸಿಂದ ಎರಡು ತಾಸು ಬಳಸೋ ನೀರು. ನೀರಿಂದ ಏನ್ ಸಮಸ್ಯೆ ಇಲ್ರಿ, ಕರೆಕ್ಟ್ ಐತ್ರಿ, ಅಭಾವ ಇಲ್ರಿ.
ನೀರಿಂದ ಯಾವ ಅಭಾವ ಇಲ್ಲ ಸರ್. ಓಕೆ ಸರ್, ಮತ್ತೆ ಅದೇ ರೀತಿ ಇಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ತರ ಇದೆ ಸರ್?
ಶಿಕ್ಷಣ ಮತ್ತೆ ಕನ್ನಡ ಶಾಲೆ ಐತ್ರಿ ಸರ.
ಓಕೆ.
ಹ್ಮ್ ಅಥವಾ ತಮ್ಗ ಒಬ್ಬೊಬ್ರು ಏನ್ ಮಾಡ್ತಾರ, ದುಡ್ಡು ಹೆಚ್ಚಿದ್ದಾರೆ ಹೋಗಿ ರೋಡ್ದಾಗ ಡೀಪಾಲು ಆ ಕಾಲು ಅವಕ್ಕ ಹಚ್ಕೊಂತಾರ್ರಿ ಶ್ರೀಮಂತರಿದ್ದಾರೆ.
ಪ್ರೈವೇಟ್ ಸ್ಕೂಲಿಗೆ. ಹಾ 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 ಓಕೆ. ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಏನೈತೆ ಈಗ ಏನು ಮೀಡಿಯಂ ಇದ್ದಾರೆ ಏನೈತಲ್ಲ, ಇಲ್ಲೇ ನಮ್ಮ ಊರ್ ಶಾಲೆಗನ ಕನ್ನಡ ಶಾಲೆಗ ಓದಿಸ್ತಾರೆ.
ಹ್ಮ್ ಹ್ಮ್ ಸರಿ.
ಮತ್ ನಾವು ಶಾಲೆ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ಇರ್ತೈತಿ, ಹೊಕ್ಕಿವಿ ಬರ್ತೀವಿ ಕೇಳ್ತೀವಿ, ಏನೇನ್ ನಡ್ದೈತಿ ಏನೇನಿಲ್ಲ, ಅಡಿಗೆ ಊಟ ಏನ ಸಮಸ್ಯೆ ಐತಿ ಅದನ್ನೆಲ್ಲ ಒಂದ್ ಸ್ವಲ್ಪ ಹದಿನೈದು ದಿನಕ್ಕೆ ತಿಂಗಳಿಗೆ ಎರಡು ತಿಂಗಳಿಗೆ ಹಿಂಗೆ ಹೋಗಿ ಹೋಗಿ ನಾವು ಒಂದ್ ಸ್ವಲ್ಪ ವಿಚಾರ ಮಾಡ್ತೀವಿ,
ಹ್ಮ್ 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 ಅಲ್ಲಿ ಹೋಗಿ ಭೇಟಿ ಕೊಟ್ಟು ಮಾತಾಡಿ ಅವ್ರ ಜೊತೆ ಮಾತಾಡಿ ಬಂದಿರ್ತೀರಿ.
ಮಾತಾಡಿ ಬರ್ತೀವಿ. ಹ್ಮ್ ಅಂಗನವಾಡಿ ಎರಡು ಅಂಗನವಾಡಿ ಇದಾವ್ರಿ, ಅವ್ರಿಗೆ ಕೂಡ ಮಾತಾಡ್ತೀವಿ, ಅದು ಸ ಕರೆಕ್ಟ್ ನಡೀತದೆ,
ಓಕೆ ಸರ್, ಮತ್ತೆ ಇಲ್ಲಿ ಅಂಗನವಾಡಿಗಳು ರೀ? ಓಕೆ. ಹ್ಮ್ ಹ್ಮ್ ಅಲ್ಲಿ ಕೂಡ ಯಾವುದೂ ಸಮಸ್ಯೆ ಇಲ್ಲ ರೀ.
ಸಮಸ್ಯೆ ಇಲ್ರಿ.
ಮತ್ತೆ ಇಲ್ಲಿ ಮಕ್ ಹಾ ರೀ.
ಈಗ ಇನ್ನೊಂದ್ ಸಮಸ್ಯೆ ಐತ್ರಿ, ಇಲ್ಲಿ ಅಂಗನವಾಡಿ ಈಗ ಒಂದ್ ಅಂಗನವಾಡಿ ಅವಶ್ಯ ಐತ್ರಿ ಅಗದಿ.
ಹ್ಮ್ ಹ್ಮ್ ಹ್ಮ್
ಜಾಗ ಎಲ್ಲಿ ಗೌಟನ್ ಜಾಗ ಇಲ್ರಿ.
ಓಕೆ, ಒಂದು ಕೊಠಡಿ.
ಹ್ಞೂ, ಕೊಠಡಿ ಬೇಕ್ರಿ, ಅವಶ್ಯ ಅಗದಿ ಅವಶ್ಯ ಐತ್ರಿ ಅದು.
ಹ್ಮ್ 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 ಹ್ಮ್
ಒಂದ್ ಕೊಠಡಿ ಮಾಡ್ಬೇಕು, ಅದಕ್ಕೆ ಜಾಗ ಮಾಡಿ ಕೊಡ್ಬೇಕು.
ಓಕೆ.
ಅದು ಈಗ ನಮಗೂ ಈಗ ಎಮ್ ಎಲ್ ಎರ್ಗೆ ಹೇಳಿವಿ, ಎಲ್ಲ ಮಾಡಿವಿ, ಏನು ಸಾಧ್ಯ ಆಗಿಲ್ರಿ ಅದು.
ಹ್ಮ್ ಹ್ಮ್ ಓಕೆ.
ಸಾಧ್ಯ ನೋಡ್ತೀವಿ, ಪ್ರಯತ್ನ ಮಾಡ್ತೀವ್ರಿ, ಇನ್ನಷ್ಟು
ಇನ್ನು ಹೆಂಗೋ ನಿಮಗೆ ಟೈಮ್ ಐತಿ, ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಅದು ಮಾಡುವಂತ ಕೆಲಸ ಮಾಡ್ಬೋದು ನೀವು.
ಪ್ರಯತ್ನ ಮಾಡುವಂತೆ ಮಾಡ್ತೀವ್ರಿ.
ಓಕೆ.
ಮಾಡ್ಲಿಕ್ಕೆ ಮತ್ತೆ ಮುಂದೆ ಏನೋ ಮಾಡೋದು ಮಾಡೋದ್ರಿ, ಮಾಡಬೇಕಾಗೈತ್ರಿ ಅದು.
ಎಸ್ ಸರ್. ಓಕೆ.
ಒಂದ್ ಅವಶ್ಯ ಐತ್ರಿ ಅದು ಅಂಗನವಾಡಿ ಅವಶ್ಯಕತೆ ಐತ್ರಿ ನಮ್ಮ ಊರಿಗೆ ಇನ್ನೊಂದು ಅಂಗನವಾಡಿ.
ಹಾ ಹಾ ಅದು ಮಕ್ಕಳಿಗೆ ಮಾತ್ರ ಅವಾಗ ಅವಶ್ಯಕತೆ ಇರುವಂತದ್ದು. ಓಕೆ. ಹ್ಮ್ ಸರಿ ಸರ್. ಸರ್, ಈಗ ರಾಜ್ಯ ಸರ್ಕಾರದಿಂದ ಒಂದು ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ ಸರ್ ಇವಾಗ, ಪಂಚ ಗ್ಯಾರಂಟಿ ಅಂತ ಐದು ಯೋಜನೆ ಕೊಡ್ತಾರೆ ಸರ್.
ಹ್ಞೂ ರೀ.
ಈ ಗ್ಯಾರಂಟಿಯಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತದೆ, ಯಾವ ರೀತಿ ಅನಾನುಕೂಲ ಆಗ್ತದೆ ಸರ್?
ಅನುಕೂಲನಕ್ಕೇನು ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಬಸ್ ಫ್ರೀ ಐತಿ.
ಹ್ಮ್
ಈಗ ಉಳಿದಿದ್ದೆಲ್ಲ ರೇಟ್ ಜಂಪ್ ಮಾಡಿಬಿಟ್ರೆ, ಎಲ್ಲ ರೇಟು ಜಂಪ್ ಆಗೈತ್ರಿ, ಯಾವುದೂ ಏನು ಕಡಿಮೆ ಇಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಈಗ ಹೆಣ್ಮಕ್ಳು ಫ್ರೀ ಕೊಡ್ತೀವಿ ಅಂತ ಹೇಳುದು, ಈ ಕಡೆ ದಿನ ಬಳಕೆ ವಸ್ತು ಜಾಸ್ತಿ ಮಾಡೋದು.
ಹೇಳೋದು ಮತ್ತೆ ಜಾಸ್ತಿ ಮಾಡೋದು ಹಿಂಗಾಗೈತ್ರಿ ಅದು.
ಹ್ಮ್ ಹ್ಮ್
ದಿನಬಳಕೆ ಜಾಸ್ತಿ ಕಂಡಾಪಟ್ಟಿ ಜಾಸ್ತಿ ಆಗೈತ್ರಿ ಅದು.
ಓಕೆ.
ಇಲ್ರಿ ಈಗ ಅವರು ಏನು ತಮ್ಮ ಮನೆಯಿಂದಂತೂ ಕೊಡಕ್ಕಾಗಲ್ಲ, ಈಗ ನಮ್ದಕ್ಕೆ ಸೋನ್ ನಮ್ಗ ಕೊಡ್ಬೇಕ್ರಿ ಅವ್ರು, ಹೌದಲ್ರಿ?
ಓಕೆ. ಹ್ಮ್ ಹ್ಮ್
ಈಗ ನಮ್ದ ತಗೋ ತಗೊಂತಾರೆ, ನಾವು ಯಾರನ್ನ ಯಾರಿಗೂ ಕೊಡಕ್ಕಾಗೋದಿಲ್ರಿ,
ಎಸ್ ಸರ್. ಹ್ಮ್ ಯಾವ ರಾಜಕೀಯ ಪಕ್ಷದವರು ಯಾರಿಗೂ ಕೊಡಕ್ಕಾಗಂಗಿಲ್ಲ.
ಯಾರಿಗಿ ಯಾರಿಗಿ ಕೊಡಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ದ ತಗೊಂತಾರೆ, ನಮ್ಗ ಕೊಡ್ತಾರೆ, ಆ ಜನರಿಗೆ ಕೊಡೋದು.
ಇಲ್ಲ ಜನರಿಂದ ತಗೊಳ್ಳೋದು, ಹೊಳೆ ಅದ ಜನರಿಗೆ ವಾಪಸ್ ಕೊಡೋದು. ಓಕೆ.
ಈಗ ಕೊಟ್ರ ಕರೆ ಅವು ಭಾರ ಬಾಳ ಜಾಸ್ತಿ ಮಾಡ್ಯಾರ್ರಿ, ಎಲ್ಲಾ ಜಾಸ್ತಿ ಆಗೈತ್ರಿ.
ಹ್ಮ್ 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 ಈ ಕಡೆ ಫ್ರೀ ಕೊಟ್ಟು ಈ ಕಡೆ ಜಾಸ್ತಿ ಮಾಡೋದು.
ಈ ಕಡೆ ಹೆಚ್ಚು ಮಾಡೋದ್ರಿ.
ಓಕೆ ಸರಿ ಸರ್. ಸರ್, ಈಗ ಮತ್ತೆ ತಮ್ದು ಗ್ರಾಮ ಪಂಚಾಯತ್ ಯಾವುದು, ಮತ್ತೆ ತಮ್ದು ಅಕ್ಟೋಬರ್ ಮುಗೀತು ಸರ್.
ಹ್ಞೂ.
ಮತ್ತೆ ಈಗ ತಮ್ಮ ಮತ್ತೆ ನವೆಂಬರ್ ಮತ್ತು ಡಿಸೆಂಬರ್ ಚುನಾವಣೆ ಸರ್. ಈ ಚುನಾವಣೆಯಲ್ಲಿ ಮತ್ತೆ ತಾವು ಸ್ಪರ್ಧೆ ಮಾಡಬಹುದಾ?
ಈಗ ನಾವು ಜನರು ಇಲ್ರಿ ನೀವು ಬಂದು ಕೊಡಬೇಕಂತ ಯಾರ್ ಸರಿ ಆದ್ರೂ ಅವರಲ್ಲಿ ಬಂದು ಕೊಡಬೇಕಂದಿಂದ ಕೊಟ್ಟಿವ್ರಿ ನಾವು.
ಹ್ಮ್
ಅಕಸ್ಮಾತಾಗಿ ಅವ್ರು ಇಲ್ಲ, ಎಲ್ಲರೂ ಬಂದು ಇಲ್ಲ ನೀವು ಕೊಡಬೇಕ್ರಿ ಅಂದ್ರೆ ಕೊಡ್ತೀವಿ ಕೊಡ್ತೀವಿ.
ತಾವರಾಗಿರ್ಬೋದು ಅಥವಾ ತಮ್ಮ ಧರ್ಮ ಪತ್ನಿಯವರು ಆಗಿರ್ಬೋದು.
ಇನ್ನೂ ಯಾರು ಇಬ್ರದ ಇಲ್ಲ, ಈಗ ಇನ್ನ ಅವ್ರದ್ದೇನು ಬರಕಿಲ್ರಿ. ಬಹುಶಃ ಕೆಟಗೇರಿ ಹೋಸರ ನಮ್ದು ಟೂ ಎದಾಗ ಹೆಣ್ಮಕ್ಳದ್ ಬಂತು, ಹೆಣ್ಮಕ್ಳಿಗೆ ಕೊಡ್ತೀವ್ರಿ.
ಆ, ಹಾ, ಮಹಿಳಾ ಓಕೆ. ಹ್ಮ್ ಹ್ಮ್
ಮುಂದೆ ಯಾವ್ದು ಬರ್ತಾ ನೋಡ್ತೀವಿ. ಹಂಗ ಏನಾರ ಅವಶ್ಯ ಬಂದು ಯಾರು ಇಲ್ಲ ಕೊಡಲೇಬೇಕಂತಂದ್ರ ಕೊಡ್ತೀವ್ರಿ.
Yes sir.
ನಾ ಮಂದಿ ಮ್ಯಾಗ ಡಿಪೆಂಡ್ ನಮ್ದು.
ಓಕೆ ಸರ್.
ನಾವಲ್ಲಿ ಹೋಗಿ ಕೊಡ್ತೀನಿ, ಕೊಟ್ಟು ನಾವ ನಿಂದ್ರದು ಆ ಇದು ಇಲ್ರಿ ನಮ್ದು.
ಹಾ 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 ಓಕೆ, ಅಂದ್ರೆ ಜನರ ಮೇಲೆ ಡಿಪೆಂಡ್, ಅಂದ್ರೆ ಜ- ಜನರ ಅಭಿಪ್ರಾಯ.
ಜನರ ಮ್ಯಾಗ ಡಿಪೆಂಡ್. ಅವರಾಲೆ ಬಂದು ಇಲ್ರಿ ನೀವು ಕೊಡ್ಲೇಬೇಕಂತಂದ್ರೆ ಕೊಡ್ತೀವಿ, ಇಲ್ಲಿಕಂದ್ರೆ ಇಲ್ರಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಸರಿ ಸರ್. ಸರಿ, ಕೊನೆಯದಾಗಿ ಸರ್, ಈಗ ಜನ ತಮಗ ಓಟ್ ಹಾಕಿ ಆರಿಸಿಕೊಟ್ರು ಸರ್, ಆರಿಸಿಕೊಟ್ಟಂತ ಜನರಿಗೆ ಸರ್ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಹ್ಮ್ ಹ್ಮ್ ಏನಿಲ್ರಿ, ಅವ್ರಿಗೆ ಅಷ್ಟು ಅನುಕೂಲ ಮಾಡೋದ್ರಿ.
ಹ್ಮ್ ಹ್ಮ್
ಅವ್ರಿಗೆ ಯಾವ ರೀತಿಯಿಂದ ಏನು ಅನುಕೂಲ ಬೇಕು ಅದನ್ನ ಮಾಡಿ ಕೊಡುದು ಅಷ್ಟೇ.
ಹ್ಮ್ ಹ್ಮ್ ಓಕೆ
ನಾವ್ ಅವ್ರಿಗೆ ಇಂಥದ ಅಂತ ಅನ್ನೋದು, ಇಂಥದ ಅನ್ನೋದು ಜನರಿಗೆ ಇಂಥರಿಂದ ನಮಗ ನಿಮ್ಮಿಂದ ಬೇಕು ಕೆಲಸ ಅಂದ್ರೆ ನಾ ಮಾಡಿಕೊಡ್ತೀವಿ. ಅದು ಬೇಕಾದ ನನ್ನ ಕಡೆಯಿಂದ ನೀಗುದಿದ್ರ ಮಾಡಿಕೊಡ್ತೀನಿ ರೀ, ಮಾಡ್ತೀವಿ, ಯಾವುದೇ ಇರ್ಲಿ.
ಓಕೆ ಹಾ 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 yes sir yes sir okay. ಹ್ಮ್ ಯಾವುದೇ ಇದ್ರು ಜನ ತಮಗೆ ನಮಗೆ ಇಂಥ ಕೆಲಸ ಆಗ್ಬೇಕು ಅಂತ ತಾವು ಮಾಡಿಕೊಡೋಕೆ ತಾವು ಸಿದ್ಧ.
ಹ್ಮ್ ಮಾಡಿಕೊಡ್ತೀವಿ. ನಮ್ಮ ಕಡೆಯಿಂದ ಸಾಧ್ಯ ಆಗುತ್ತ, ಸಾಧ್ಯ ಆಗತ್ ಬಿಡ್ರಿ, ಯಾವ್ದೋ ನನಗೇನು ಅಸಾಧ್ಯ ಇಲ್ಲ, ಮಾಡ್ತೀವಿ, ಮಾಡಿಕೊಡ್ತೀನಿ.
ಓಕೆ. ಹ್ಮ್ ಹ್ಮ್ Yes sir.
Hmm
Okay sir, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ, ನಮಸ್ಕಾರ.
ನಮಸ್ತೆ.